ಓ ಮನಸೆ, ಅಂಜಲಿ ಸೂರ್ಯ ಸುಮಧುರ ಪ್ರೇಮ ಕಾವ್ಯ ಭಾಗ 103. ಅಂಜಲಿ ವಿಜಯ್ ಪಾಲಿಗೆ ಮತ್ತೊಂದು ಸುಮಧುರ ಮುಂಜಾವು ಪ್ರಾರಂಭವಾಗಿತ್ತು. ಅಂದಿನ ಬೆಳಕು ಅವರಿಬ್ಬರಿಗೂ ವಿಶೇಷವೇ. ಹಿಂದಿನ ರಾತ್ರಿ ತಮ್ಮ ಪ್ರೀತಿಯನ್ನ ಹೇಳಿಕೊಂಡು ಅದರ ಜೊತೆಗೆ ಅವರಿಬ್ಬರ ಪ್ರೀತಿಗೆ ದಾಂಪತ್ಯದ ಸವಿಯನ್ನ ಒಬ್ಬರಿಗೊಬ್ಬರು ಅರ್ಪಿಸಿ ನೆಮ್ಮದಿಯ ನಿದಿರೆಗೆ ಜಾರಿದ್ರು. ಅದೆಷ್ಟೋ ದಿನಗಳ ನಂತರ ಅಂಜಲಿ ಒಂದು ನೆಮ್ಮದಿಯ ನಿದ್ದೆಯಲ್ಲಿದ್ಲು. ಮೊದಲು ವಿಜಯ್ಗೆ ಎಚ್ಚರವಾಗಿತ್ತು. ಅವಳನ್ನ ಒಮ್ಮೆ ನೋಡಿ ಮುಗುಳು ನಕ್ಕ. ವಿಜಯ್ ನನ್ನ ಅಪ್ಪಿ ಗುಬ್ಬಿ ಮರಿಯ ಹಾಗೆ ನಿದ್ರೆಯಲ್ಲಿದ್ದಳು ಅಂಜಲಿ. ಅವನನ್ನ ಬಿಟ್ರೆ ಎಲ್ಲಿ ತನ್ನಿಂದ ದೂರ ಆಗ್ತಾನೋ ಅನ್ನೋ ಥರ ಹಿಡಿದು ಮಲಗಿದ್ದಳು ಅವನನ್ನ. ಮುದ್ದು ಮುದ್ದಾಗಿ ತನ್ನನ್ನ ಅಪ್ಪಿ ಮಲಗಿದ್ದ ಅಂಜಲಿಯನ್ನೊಮ್ಮೆ ದಿಟ್ಟಿಸಿ, ಅದೆಷ್ಟು ಮುದ್ದು ನನ್ನ ಹುಡುಗಿ, ಅದೆಷ್ಟು ಪ್ರಶಾಂತವಾಗಿ ಮಲಗಿದ್ದಾಳೆ, ಏನೆಲ್ಲ ಆಗಿದೆ ಇವಳ ಬದುಕಲ್ಲಿ, ಇನ್ನು ಮುಂದಾದರೂ ಇವಳನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಯಾವತ್ತೂ ಇವಳ ಕಣ್ಣಿಂದ ಕಣ್ಣೀರು ಜಾರದ ಹಾಗೆ ಅವಳನ್ನ ನೋಡ್ಕೊಳ್ಳೋದೇ ನನ್ನ ಕರ್ತವ್ಯ ಅಂತ ಮನಸ್ಸಲ್ಲೇ ಹೇಳ್ಕೊಂಡು ಮುಗುಳು ನಕ್ಕ. ಪ್ರೀತಿಯಿಂದ ಅವಳ ತಲೆ ನೇವರಿಸಿ ಹಣೆಯ ಮೇಲೊಂದು ಮುತ್ತಿಟ್ಟ. ಅಂಜಲಿ ಅವನು ಮುತ್ತಿಟ್ಟಿದ್ರಿಂದ ಸ್ವಲ್ಪವೇ ಎಚ್ಚರವಾಗಿ ಅತ್ತಿತ್ತ ಹೊರಳಾಡೋದಕ್ಕೆ ಶುರು ಮಾಡಿದ್ಲು. ವಿಜಯ್ ಮತ್ತೆ ನಿದಿರೆಯ ನಾಟಕವಾಡಿದ್ದ. ಅಂಜಲಿ ನಿಧಾನಕ್ಕೆ ಕಣ್ಣು ಬಿಟ್ಟು ಗಂಡನ ಮುಖವನ್ನೊಮ್ಮೆ ನೋಡಿದ್ಲು. ರಾತ್ರಿ ತನ್ನನ್ನು ಅಷ್ಟೆಲ್ಲ ಕಾಡಿಸಿ ಪೀಡಿಸಿ ಮುದ್ದಿಸಿ ನೆಮ್ಮದಿಯ ನಿದಿರೆಗೆ ಜಾರಿರೋ ಗಂಡನನ್ನ ನೋಡಿ ಅವಳ ಮುಖದಲ್ಲಿ ನಾಚಿಕೆ ಮನೆ ಮಾಡಿತ್ತು. ಮುದ್ದಾಗಿ ಮಲಗಿರೋ ಅವನನ್ನ ನೋಡಿ ಮುದ್ದುಕ್ಕಿತ್ತು. ಅವಳು ಸಹ ಅವನಂತೆಯೇ ಅವನ ಹಣೆಗೆ ಮುತ್ತಿಟ್ಟು ಇವನೆಂದು ನನ್ನವನೇ ಅಂತ ಹೇಳ್ಕೊಂಡು ಮೇಲೇಳಬೇಕು. ಅಷ್ಟರಲ್ಲಿ ವಿಜಯ್ ಅವಳ ಮೇಲಿನ ಹಿಡಿತಾನ ಬಿಗಿ ಮಾಡಿದ್ದ. ಅವಳಿಗೆ ಅರ್ಥ ಆಯಿತು ತನ್ನ ಪತಿಗೆ ಎಚ್ಚರ ಆಗಿದೆ ಅಂತ. ಅವಳು ಹೊರಳಾಟ ಹೆಚ್ಚು ಮಾಡಿದ್ಲು. ಆದರೆ ವಿಜಯ್ ಉಕ್ಕಿನ ದೇಹದಿಂದ ಅವಳನ್ನು ಅವಳು ತಪ್ಪಿಸಿಕೊಳ್ಳೋದು ಅಸಾಧ್ಯವಾಗಿತ್ತು. ವಿಜಯ್ ಕಣ್ಣು ಬಿಟ್ಟು, ಅದೆಷ್ಟು ಒದ್ದಾಟ ನಿನ್ನದು, ಇನ್ನೂ ಸ್ವಲ್ಪ ಹೊತ್ತು ಮಲಗಬಾರ್ದಾ ಅಂದ. ಆಗಲೇ ತುಂಬ ಹೊತ್ತಾಗಿದೆ, ನಾನೆದ್ದು ಫ್ರೆಶ್ ಅಪ್ ಆಗ್ತೀನಿ ಅಂದ್ಲು ಅಂಜಲಿ ಮುದ್ದಾಗಿ. ಆಗ ವಿಜಯ್ ಅವಳನ್ನ ಕೆಳಗೆ ಮಾಡಿ ಅವಳ ಮೇಲೆ ಬಾಗಿ, ಸದ್ಯಕ್ಕೆ ನನಗೆ ನನ್ನ ಹೆಂಡತಿಯನ್ನ ಬಿಟ್ಟು ಬೇರೆ ಕಡೆಗೆ ಗಮನ ಕೊಡೋಕೆ ಇಷ್ಟ ಇಲ್ಲ, ಸೊ ನೀನೀಗ ನನ್ನ ಬಗ್ಗೆ ಮಾತ್ರ ಗಮನ ಕೊಡು ಅಂತ ಹೇಳಿ ಅವಳ ಮುಖದ ಹತ್ತಿರ ಮುಖ ತಂದ. ಅವನ ಸನಿಹಕ್ಕೆ ಯಾವಾಗಲೂ ಸೋಲೋ ಅಂಜಲಿ ಈಗಲೂ ಸೋತು ತನ್ನ ರೆಪ್ಪೆಯನ್ನ ಬಾಗಿಸಿದ್ಲು. ಅವನ ಪ್ರೀತಿಯ ಮಾತಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಅವಳಿಗೆ ತಿಳಿಯಲಿಲ್ಲ. ವಿಜಯ್ ಅವಳನ್ನೇ ನೋಡುವುದರಲ್ಲಿ ಮಗ್ನವಾಗಿದ್ದ. ಅವನು ಅವಳನ್ನ ಹಾಗೆ ನೋಡದೆ ಅವಳಿಗೆ ಇನ್ನೂ ನಾಚಿಕೆಯನ್ನು ತರಿಸಿತ್ತು. ನೀನಂದ್ರೆ ಒಂಥರ ಅಮಲು ಅಂಜು, ನೀನು ನನ್ನ ಹೆಂಡತಿ ಅನ್ನೋದೇ ನನಗೆ ಖುಷಿ. ಈ ಮುದ್ದಾದ ಅಂದದ ಗಣಿ ಯಾವಾಗಲೂ ನನ್ನ ಸ್ವತ್ತು ಅನ್ನೋದು ನನಗೆ ಹೆಮ್ಮೆ. ನಿನ್ನ ಜೊತೆ ಹೀಗೆ ಇರಬೇಕು ಕೊನೆವರೆಗೂ ಅನ್ನೋದು ನನ್ನ ಆಸೆ. ಅದರ ಜೊತೆಗೆ ಈಗ ನನಗೇನೋ ಬೇಕು ಅಂತ ಅವಳನ್ನು ಆಸೆ ಕಣ್ಣಿನಿಂದ ನೋಡ್ದ.
ಅವನ ಆಸೆ ಅವಳಿಗೆ ಅರ್ಥವಾಯಿತು. ಮತ್ತೊಮ್ಮೆ can I ಅಂತ ಕೇಳಿದ. ನಾಚಿಕೆಯಿಂದಲೇ ಅವನಿಗೆ ಒಪ್ಪಿಗೆಯನ್ನಿಟ್ಟಳು. ಅವಳ ಒಪ್ಪಿಗೆ ಸಿಕ್ಕಿದ್ದೇ ಅವಳಲ್ಲಿ ಮತ್ತೊಮ್ಮೆ ಒಂದಾಗುವ ಕಾತುರ ಹೆಚ್ಚಾಗಿತ್ತು ಅವನಲ್ಲಿ. ಮತ್ತೊಮ್ಮೆ ಇಬ್ಬರು ಪ್ರಣಯದ ಹಕ್ಕಿಗಳಾಗಿ ಒಬ್ಬರಲ್ಲೊಬ್ಬರು ಕಳೆದು ಹೋಗಿ ಮತ್ತೆಗೆ ನಿದ್ರೆಗೆ ಜಾರಿದ್ರು. ಅವರಿಗೆ ಎಚ್ಚರವಾದಾಗ 12 ಗಂಟೆ ಸಮಯ ಆಗಿತ್ತು. ಆಗಲೂ ಅಂಜಲಿಯನ್ನ ಬಿಡದ ವಿಜಯ್ ಒಟ್ಟಿಗೆ ಸ್ನಾನ ಮಾಡುವ ಇಂಗಿತ ಹೇಳಿದ್ದ. ಅವನ ಆಟಗಳೆಲ್ಲವನ್ನ ನೋಡ್ತಾ ಇದ್ದ ಅಂಜಲಿ ಅವನಲ್ಲಿ ಅನುರಕ್ತಳಾಗಿ ಹೋಗಿದ್ದಳು. ಅವನೆಲ್ಲ ಆಟವೂ ಅವಳಿಗೆ ಇಷ್ಟವೇ. ಹಾಗಾಗಿ ಎಲ್ಲದಕ್ಕೂ ಅವನಿಗೆ ಒಪ್ಪಿಗೆ ಹೇಳ್ತಾ ಇದ್ಲು. ಅವರಿಬ್ಬರು ತಿಂಡಿಯ ಬದಲು ಒಟ್ಟಿಗೆ ಊಟಕ್ಕೆ ಹೊರಗೆ ಹೋಗಿ ಊಟ ಮಾಡಿ ಬಂದರು. ಅಲ್ಲೂ ಅವಳಿಗೆ ಏನು ಇಷ್ಟವೋ ಅದನ್ನ ಅರಿತು ಅವಳಿಷ್ಟದಂತೆಯೇ ಊಟ ಮಾಡಿಸಿದ್ದ. ಊಟದ ನಂತರ ಅಂಜಲಿ ಕೇಳಿದ್ಲು, ವಿಜಯ್ ಮನೆಗೆ ಹೋಗೋಣವಾ? ನಾವು ರಾತ್ರಿ ಬಂದಿದ್ದು, ಅಲ್ಲೆಲ್ಲರೂ ಏನು ತಿಳ್ಕೊಂಡಿರ್ತಾರೋ ಏನೋ ಅಂದ್ಲು ಅಂಜಲಿ. ಆಗ ವಿಜಯ್ ಅವಳನ್ನು ಸಮಾಧಾನ ಮಾಡೋ ಹಾಗೆ, ನೋಡು ಹೆಂಡತಿ, ಇವತ್ತು ನಾವಿಬ್ಬರು ಎಲ್ಲೂ ಹೋಗಲ್ಲ, ಇವತ್ತು ಕೂಡ ಇಲ್ಲೇ ಇದ್ದು ನಾವಿಬ್ಬರು ನಮ್ಮ ಸುಂದರವಾದ ಕ್ಷಣಗಳನ್ನು ಮೆಲುಕು ಹಾಕಿ ನಾಳೆ ಬೆಳಿಗ್ಗೆ ಇಲ್ಲಿಂದ ಹೋಗೋದು ಅಂತ ಹೇಳ್ದ. ಆಗ ಅಂಜಲಿ, ಅಲ್ಲ ಅತ್ತೆ ಮಾವ ಎಲ್ಲರೂ ನಮ್ಮ ಬಗ್ಗೆ ಅಂತ ಏನೋ ಹೇಳೋದಕ್ಕೆ ಹೊರಟ್ಲು. ಅವಳನ್ನು ತಡೆದ ವಿಜಯ್, ಈ ಥರ ಹೇಳಿದ್ದೇ ನಿನಗೆ ನಿಮ್ಮತ್ತೆ, ಹೋಗೋದು ಹೋಗಿದ್ದೀರಾ, ಕೇವಲ ಒಂದು ದಿನಕ್ಕೆ ಯಾಕೆ ವಾಪಸ್ ಬರ್ತೀರಾ, ಅದ್ರ ಬದಲು ಇವತ್ತೂ ಇದ್ದು ನಾಳೆ ಬನ್ನಿ ಅಂತ ಹೇಳಿ ನಿಮ್ಮತ್ತೆ ನನಗೆ ಮೆಸೇಜ್ ಹಾಕಿದ್ದಾರೆ ಅಂತ ಹೇಳಿ ಮೆಸೇಜ್ ತೋರಿಸ್ತಾ. ಅದನ್ನು ನೋಡಿದ ಅಂಜಲಿಯ ಕೆನ್ನೆಗಳು ಕೆಂಪೇರಿದ್ವು. ಹೇಗೆ ಮಾತಾಡಬೇಕು ಅಂತ ಅವಳ ಬಾಯಿಂದ ಮಾತು ಹೊರಡಲಿಲ್ಲ. ಅವಳನ್ನು ಹಾಗೆ ನೋಡಿದ್ದೆ ವಿಜಯ್, ಯಾಕೆ ನನ್ನ ಹೆಂಡತಿ ಇಷ್ಟೊತ್ತು ಹೋಗೋಣ ಹೋಗೋಣ ಅಂತ ಇದ್ಲು, ಅತ್ತೆ ಪರ್ಮಿಷನ್ ಕೊಟ್ಟಿದ್ದೆ ಮಾತಾಡೋದನ್ನು ನಿಲ್ಲಿಸಿ ಮೌನಗೌರಿಯಾಗಿದ್ದಾಳೆ ಅಂತ ಪ್ರೀತಿಯಿಂದ ಹೇಳ್ದ. ಹಾಗೇನಿಲ್ಲ ಅಂತ ಮತ್ತೇನೋ ಹೇಳೋಕೆ ಹೊರಟ್ಲು. ಆದರೆ ಅವಳ ನಾಚಿಕೆ ಅವಳಿಗೆ ಮಾತಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಅವಳನ್ನು ತನ್ನ ಕಡೆಗೆ ತಿರುಗಿಸ್ಕೊಂಡ ವಿಜಯ್, ಅಂಜು, ಈಗ ನೀ ನನ್ನ ಹೆಂಡತಿ, ನಾವಿಬ್ಬರು ಅದೆಷ್ಟು ಹತ್ತಿರ ಆಗಿದ್ದೀವಿ ಅಂತಲೂ ಗೊತ್ತು, ಆದರೂ ಈ ನಾಚಿಕೆ ಬೇಕಾ ಅಂದ. ಅವಳೇನೂ ಮಾತಾಡಲಿಲ್ಲ. ಯಾಕಂದರೆ ಸ್ತ್ರೀ ಸಹಜ ನಾಚಿಕೆಯನ್ನು ಅಷ್ಟು ಬೇಗ ಹೋಗಲಾಡಿಸೋದಕ್ಕೆ ಸಾಧ್ಯವೇ ಇಲ್ಲ. ಅದು ವಿಜಯ್ಗೆ ಅರಿವಾಗಿದ್ದರೂ ಅವಳನ್ನು ಕಾಡದೆ ಬಿಡಲೊಲ್ಲ. ಹಾಗೇನಿಲ್ಲ ಅಂತ ಹೇಳಿ ಮತ್ತೆ ನೆಲ ನೋಡೋದಕ್ಕೆ ಶುರು ಮಾಡಿದ್ಲು. ಈ ಥರನೇ ಇದ್ದರೆ ಅವಳು ಹಾಗೆ ಮಾಡ್ತಾನೇ ಇರ್ತಾಳೆ ಅಂತ ಹೇಳಿ ಅವಳನ್ನು ಸುತ್ತಾಡೋದಕ್ಕೆ ಹೊರಗೆ ಕರ್ಕೊಂಡು ಹೊರಟ.
ಹಸಿರಿನ ನಡುವೆ ಇದ್ದ ರೆಸಾರ್ಟ್, ಸುತ್ತ ಬೆಟ್ಟ ಗುಡ್ಡಗಳ ಸಾಲು, ಅದೆಲ್ಲ ನೋಡ್ತಾ ಇದ್ರೆ ಅವಳಿಗೆ ಒಂಥರ ಖುಷಿ ಆಗ್ತಾ ಇತ್ತು. ಈ ಜಾಗ ಅದೆಷ್ಟು ಚೆನ್ನಾಗಿದೆ ಅಲ್ವಾ ಅಂದ್ಲು. ಹೌದು, ಇದು ತುಂಬ ಚೆನ್ನಾಗಿದೆ. ನಿನಗೊಂದು ವಿಷಯ ಗೊತ್ತಾ, ಇದು ನಮ್ಮದೇ ರೆಸಾರ್ಟ್ ಅಂದ. ಹೋ ಹೌದಾ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂದ್ಲು. ಇದು ಕೂಡ ನಿನ್ನ ಅತ್ತೆದೇ ಆಯ್ಕೆ ಅಂದ ಹೆಮ್ಮೆಯಿಂದ. ಹೌದು, ನಾನು ಶಾರದಮ್ಮನ ಬಾಯಿಂದ ಕೇಳಿದ್ದೀನಿ, ಅತ್ತೆ ಯಾವಾಗಲೂ ಎಲ್ಲದರಲ್ಲೂ ತುಂಬ ಪರ್ಫೆಕ್ಟಾಗಿ ಸೆಲೆಕ್ಷನ್ಸ್ ಮಾಡ್ತಾರೆ ಅಂತ. ಮನೇಲಿರೋ ಪ್ರತಿಯೊಂದು ಐಟಮ್ಸ್ ಕೂಡ ಅವರೇ ಸೆಲೆಕ್ಟ್ ಮಾಡಿದ್ದಂತೆ ಅಲ್ವಾ ಅಂದ್ಲು. ಹೌದು ಅಂದ. ಅದನ್ನು ಹೇಳೋವಾಗ ಅವನಲ್ಲೊಂದು ಹೆಮ್ಮೆ ಇತ್ತು. ಅಂಜಲಿಗೆ ಈಗ ತಾನೊಂದು ಪ್ರಶ್ನೆ ಕೇಳಬೇಕು ಅನ್ನಿಸ್ತು. ಆದರೆ ಇದನ್ನು ಈ ಕ್ಷಣದಲ್ಲಿ ಕೇಳೋದು ಅದೆಷ್ಟು ಸಮಂಜಸ ಅಂತ ಗೊತ್ತಿರಲಿಲ್ಲ. ಆದರೂ ಧೈರ್ಯ ಮಾಡಿ, ವಿಜಯ್, ನಾನೊಂದು ಪ್ರಶ್ನೆ ಕೇಳ್ತೀನಿ, ನನಗೆ ಉತ್ತರ ಕೊಡ್ತೀರಾ ಅಂದ್ಲು. ಅವಳು ಹಾಗೆ ಹೇಳಿದ್ದೆ ಅವಳನ್ನೊಮ್ಮೆ ನೋಡ್ದ. ಕೇಳು ಅಂಜಲಿ, ನನ್ನ ಹತ್ರ ಕೇಳೋದಕ್ಕೆ ಈ ಥರ ಮೀನಾಮೇಷ ಎಣಿಸೋ ಸಂದರ್ಭ ಇಲ್ಲ ಅಂದ್ಕೊಳ್ತೀನಿ ಅಂತ ಹೇಳ್ದ. ಆಗ ಸ್ವಲ್ಪವೇ ಸ್ವಲ್ಪ ಧೈರ್ಯ ಮಾಡಿ, ನೀವು ಮುಂಚೆ ಬೇರೆ ಮನೆಯಲ್ಲಿದ್ರಿ ಅಲ್ವಾ, ಯಾಕೆ ಅಂತ ಕೇಳಿದ್ಲು. ಆ ಕ್ಷಣಕ್ಕೆ ವಿಜಯ್ಗೆ ಉತ್ತರ ಕೊಡಬೇಕಾ ಬೇಡವಾ ಅಂತ ಮಂಥನ ಶುರುವಾಯಿತು. ಆದರೆ ಮನಸ್ಸಲ್ಲೇ ನಾನಿವತ್ತು ಉತ್ತರ ಕೊಡಲಿಲ್ಲ ಅಂದರೆ ಮತ್ತೆ ಇದೇ ಪ್ರಶ್ನೆಗಳು ಇವಳ ಮನಸ್ಸನ್ನು ಹಾಳು ಮಾಡುತ್ತೆ. ಯಾರೋ ಏನೋ ಹೇಳಿ ಮತ್ತೇನೋ ಆಗೋದ್ರ ಬದಲು ಇವಳಿಗೆ ಸಮಾಧಾನ ಆಗೋ ಥರದ ಉತ್ತರವನ್ನು ಕೊಡಬೇಕು. ಇಲ್ಲ ಅಂತಂದರೆ ನಮ್ಮಿಬ್ಬರ ನಡುವೇನೂ ಬಿರುಕು ಬರೋ ಸಾಧ್ಯತೆ ಇರುತ್ತೆ ಅಂತ ತನ್ನಲ್ಲೇ ಯೋಚಿಸಿದ ವಿಜಯ್, ನಿನಗೇನನ್ಸುತ್ತೆ ಅಂಜು ಅಂತ ಕೇಳ್ದ. ಆಗ ಅಂಜಲಿ, ಅಲ್ಲ ನನಗೇನೂ ಅನ್ನಿಸ್ಲಿಲ್ಲ, ಬಟ್ ಇಷ್ಟೊಳ್ಳೆ ಕುಟುಂಬ ಇದ್ದಕ್ಕಿದ್ದ ಹಾಗೆ ಮಾವ ಮತ್ತು ಅತ್ತೆ ಬೇರೆ ಆದ್ರಲ್ಲ, ಅದಕ್ಕೆ ಕೇಳಿದೆ ಅಂತ ಹೇಳಿದ್ಲು. ಆಗ ವಿಜಯ್ ಅವಳನ್ನೇ ನೋಡ್ತಾ, ಕೆಲವೊಂದು ಸಂದರ್ಭಗಳು ಆ ಥರದ ಸಿಚುವೇಶನ್ಸ್ಗಳನ್ನ ಕ್ರಿಯೇಟ್ ಮಾಡುತ್ತೆ, ಅದೇ ಥರ ಆಗಿದ್ದು ನಮ್ಮ ಬದುಕಲ್ಲೂ. ಡ್ಯಾಡಿ ಮಮ್ಮಿ ಮಧ್ಯ ಯಾವುದೋ ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ದಿನೇ ದಿನೇ ದೊಡ್ಡದಾಗಿ ನಾವು ಬೇರೆ ಆಗೋ ಹಾಗೆ ಮಾಡ್ತು. ಯಾವತ್ತಾದರೂ ಒಂದು ದಿನ ಇದಕ್ಕೆ ನಾನೇ ಉತ್ತರ ಕೊಡ್ತೀನಿ, ಬೇರೆ ಯಾರನ್ನೂ ಈ ಪ್ರಶ್ನೆ ಕೇಳಬೇಡ, ಅದರಲ್ಲೂ ಮುಖ್ಯವಾಗಿ ಅಪ್ಪ ಅಮ್ಮನ ಹತ್ರ ಅಂತ ಹೇಳ್ದ. ಅವನು ಸೀರಿಯಸ್ ಆಗೇ ಇದನ್ನು ಹೇಳಿದ್ದ. ಅವಳ ಹತ್ರ ಹೇಳ್ಕೋಬೇಕು ಅಂತ ಅನ್ಸಿದ್ರು ಇನ್ನೂ ಹೇಳಬೇಕಾ ಬೇಡವೋ ಅನ್ನೋ ತೊಳಲಾಟ ಇತ್ತು. ಹಾಗಂತ ಹೇಳ್ದೇ ಇರ್ತಿರ್ಲಿಲ್ಲ, ಆದರೆ ಅದಕ್ಕೆ ಸ್ವಲ್ಪ ಸಮಯ ಬೇಕು ಅಂತ ಯೋಚನೆ ಮಾಡಿ ಈ ಮಾತು ಹೇಳಿದ್ದ. ಆಗ ಅಂಜಲಿ, ಸರಿ ವಿಜಯ್, ನಿಮಗೆ ಯಾವಾಗ ಹೇಳಬೇಕು ಅನ್ಸುತ್ತೋ ಆಗಲೇ ಹೇಳಿ, ಅಲ್ಲಿವರೆಗೂ ಮತ್ತೊಮ್ಮೆ ಈ ಪ್ರಶ್ನೆಯನ್ನು ನಾನು ಯಾರಿಗೂ ಕೇಳೋದಿಲ್ಲ ಅಂತ ಹೇಳಿದ್ಲು. ಅದನ್ನು ಕೇಳಿದ್ದೆ ಅವನಿಗೂ ಖುಷಿಯಾಯಿತು. ಅವಳ ಕೈಯಲ್ಲಿ ತನ್ನ ಕೈ ಬೆಸೆದು ಹೆಜ್ಜೆ ಹಾಕೋದಕ್ಕೆ ಶುರು ಮಾಡ್ದ. ಅವರಿಬ್ಬರು ತುಂಬ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಅಪ್ಕೊಂಡು ನಿಂತಿದ್ರು.
ಈ ಜಗತ್ತೇ ತಮ್ಮ ಕೈಲಿದೆ ಅನ್ನೋಷ್ಟು ಸಂತೋಷವನ್ನು ಅವರು ಆನಂದಿಸ್ತಾ ಇದ್ರು. ಆದರೆ ಅವರಿಗೆ ಗೊತ್ತಿಲ್ಲದೆ ಬಿರುಗಾಳಿ ಬರೋದ್ರಲ್ಲಿತ್ತು. ಅದು ಯಾವ ರೂಪದಲ್ಲಿ ಹೇಗೆ ಬರುತ್ತೆ ಅನ್ನೋದನ್ನು ಅವರು ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇರಲಿಲ್ಲ. ಇಷ್ಟು ಸಂತೋಷವಾಗಿರೋ ಈ ಜೋಡಿಗಳ ಮೇಲೆ ಮೂರು ಕಡೆಗಳಿಂದ ವಕ್ರ ದೃಷ್ಟಿ ಬಿದ್ದಿತ್ತು. ಆದರೆ ಒಂದನ್ನು ಮಾತ್ರ ನಿವಾರಿಸ್ಕೊಂಡಿದ್ದೀನಿ ಅಂತ ವಿಜಯ್ ಅಂದುಕೊಂಡಿದ್ದ. ಆದರೆ ಅದು ಕೂಡ ನಿವಾರಣೆ ಆಗಿರಲಿಲ್ಲ. ಅದರ ಜೊತೆಗೆ ಅವರ ಮಾವ ಶನಿಯ ಹಾಗೆ ಕಾಡೋದಕ್ಕೆ ನಿಂತಿದ್ದ. ಅದೇ ಸಮಯದಲ್ಲಿ ದೂರದಲ್ಲೆಲ್ಲೋ ಕಾಣದ ಒಬ್ಬ ಶತ್ರು ಇವನ ಸಂತೋಷವನ್ನ ಮಟ್ಟ ಹಾಕಬೇಕು ಅನ್ನೋದಕ್ಕೆ ಪಣ ತೊಟ್ಟು ನಿಂತಿದ್ದ. ಇವರೆಲ್ಲರಿಂದ ತನ್ನ ಅಂಜಲಿಯನ್ನ ಅವನು ಅದೆಷ್ಟರ ಮಟ್ಟಿಗೆ ಕಾಪಾಡ್ಕೊಳ್ತಾನೆ ಅನ್ನೋದು ಗೊತ್ತಿಲ್ಲ. ಅದರ ಜೊತೆಗೆ ತನ್ನ ಮನೆಯವರ ಬಗ್ಗೆ ಅವನಿಗೆ ಕಾಳಜಿ ಇದೆ. ಮನೆಯನ್ನು ಕಾಪಾಡಿಕೊಂಡು ಹೆಂಡತಿಯನ್ನು ಕಾಪಾಡಿಕೊಂಡು ತನ್ನ ಸಾಮ್ರಾಜ್ಯವನ್ನು ಉಳಿಸ್ಕೊಳ್ಳೋ ಕಾತುರದಲ್ಲಿದ್ದಾನೆ ವಿಜಯ್. ಇವೆಲ್ಲವೂ ಅದೆಷ್ಟರ ಮಟ್ಟಿಗೆ ಸಾಧ್ಯ ಆಗತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಫ್ರೆಂಡ್ಸ್, ಇವತ್ತಿನ ಸಂಚಿಕೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಹೇಳಿದ್ದೆ ಇವತ್ತಿನೊಂದು ಸಂಚಿಕೆ ಹಾಕ್ತೀನಿ ಅಂತ, ಸೊ ಹಾಗಾಗಿ ಹಾಕಿದ್ದೀನಿ. ನಾಳೆನೂ 2 ಸಂಚಿಕೆಗಳು ಬರುತ್ತೆ. ಮಿಸ್ ಮಾಡದೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Then ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.